ಹಾಯ್ ಹೆಲೋ ಎವ್ರಿವನ್, ಎಲ್ಲ ನನ್ನ ಸ್ನೇಹಿತರಿಗೆ ಜೈ ಹಿಂದ್. ಗ್ರಾಮ ಲೆಕ್ಕಾಧಿಕಾರಿ ಅಕೌಂಟ್ ವಿಲೇಜ್ ಅಕೌಂಟೆಂಟ್ ಅಂತ ತಕ್ಷಣ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳನ್ನು ಕರೆದಿದ್ರೆ KA ಬೋರ್ಡ್ನಲ್ಲಿ. ಅದಕ್ಕೋಸ್ಕರ ಎಷ್ಟೋ ಜನ ಕೇಳ್ತಾಯಿದ್ರಿ, ಅಪ್ಲಿಕೇಶನ್ನ 4/3/2023ಕ್ಕೆ ಅಂತ ಹೇಳ್ಕೊಂಡು ನೋಟಿಫಿಕೇಷನ್ ಕೂಡ ಬಿಡುಗಡೆ ಆಗಿತ್ತು. ಅದಕ್ಕೋಸ್ಕರ ಅಪ್ಲಿಕೇಶನ್ನ ಇನ್ನೂ ಯಾಕೆ ಸ್ಟಾರ್ಟ್ ಆಗಿಲ್ಲ, ಇಷ್ಟ್ಯಾಕೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳ್ಕೊಂಡು ಭಾಳಷ್ಟು ಜನ ಮೆಸೇಜನ್ನು ಕಮೆಂಟ್ ಕೂಡ ಹಾಕ್ತಾಯಿದ್ರಿ. ಭಾಳಷ್ಟು ಜನಕ್ಕೆ ಡೌಟ್ ಇದೆ, ಇದು ನೋಟಿಫಿಕೇಷನ್ ಕರೆನಾ ಅಥವಾ ಸುಳ್ಳ ಅಂತ ಹೇಳ್ಕೊಂಡು. ನಾನು ಹೇಳ್ತಾ ಇದ್ದೀನಿ, ಇದು ರಿಯಲ್ ಆದಂಥ ನೋಟಿಫಿಕೇಷನ್. ಯಾರೂ ಕೂಡ ನೀವು ರಾಂಗ್ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಆಫೀಷಿಯಲ್ ವೆಬ್ಸೈಟ್ನಲ್ಲಿ ಕೊಟ್ಟಿರ್ತಾರಪ್ಪ ಅಂತಂದ್ರೆ ಅದು ರಿಯಲ್ ಆದಂಥ ನೋಟಿಫಿಕೇಷನ್ ಆಗುತ್ತೆ. ಇದು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಎಷ್ಟೋ ಜನ ಅಲ್ಲಿ ನೀವು ಎಲ್ಲೆಲ್ಲೋ ನೋಡ್ಕೊಂಡ್ ಡೈರೆಕ್ಟಾಗಿ ಅಪ್ಲೈ ಲಿಂಕನ್ನು ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೇಶಂದ ನೋಡ್ತಾ ಇದ್ರಿ. ನೋಡ್ಕೊಂಡ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ನಾವು ಕೂಡ ಅಪ್ಲೈನ ಮಾಡಬೇಕು ಜಲ್ದಿ ಅಂತ ಹೇಳ್ಕೊಂಡ ಭಾಳಷ್ಟು ಜನಕ್ಕೆ ಡೌಟ್ ಇದೆ, ಭಾಳಷ್ಟು ಕೂಡ ತೊಂದರೆ ಒಳಗಡೆ ಇದೆ. ಅದಕ್ಕೋಸ್ಕರ ನಾನು ಈಗ ನಿಮ್ಗೆ ಲೈವಾಗಿ ಅಪ್ಲೈ ಲಿಂಕ್ ಓಪನ್ ಆಗಿದೆಯೋ ಇಲ್ಲೋ ಅಂತ ಹೇಳ್ಕೊಂಡ ಕ್ಲಿಯರ್ ಮಾಡೋದಕ್ಕೋಸ್ಕರನ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ ಸರಿಯಾಗಿ ನೋಡ್ಕೊಳ್ರಿ. ಯಾವ ಥರ ನಿಮ್ಮ ಯಾರ ಮೇಲೇನೂ ನಂಬಿಕೆಯನ್ನು ಇಡಬೇಡ್ರಿ ಅಂತ ಹೇಳ್ಕೊಂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ನನ್ನ ಮೇಲೇನೂ ಕೂಡ ನೀವು ನಂಬಿಕೆಯನ್ನು ಇಡಕ್ಕೆ ಹೋಗ್ಬೇಡ್ರಿ. ನಾ ಯಾವ ಥರ ಹೇಳ್ತೀನಿ ಅದೇ ಥರನಾಗಿ ವೆಬ್ಸೈಟ್ನಲ್ಲಿ ಹೋಗಿ ನಿಮಗೆ ಕನ್ಫರ್ಮೇಷನ್ 100% ನೀವು ಅದಕ್ಕೆ ಟ್ರೈ, ಯಾಕಂದ್ರೆ ಅದ್ರ ಬಗ್ಗೆ ನೀವು ಅಂಥವೆಲ್ಲ ಜಾಬ್ಗೆ ಟ್ರೈ ಮಾಡ್ತಾಯಿದ್ರಪ್ಪ ಅಂತಂದ್ರೆ 100% ನೀವು ವೆಬ್ಸೈಟ್ನಲ್ಲಿ ಹೋಗಿ ಚೆಕ್ ಮಾಡೇ ಮಾಡ್ತೀರಿ. ಈಗ ನಾನು ಯಾವ ಥರ ಅಂತ ಆ KEA home ಅಂತ ಹೇಳ್ಕೊಂಡ ಹೊಡ್ರಿ. KEA home ಅಂತ ಹೊಡೆದ್ರಪ್ಪ ಅಂತಂದ್ರೆ ನಿಮ್ಗೆ ಯಾವುದೇ ಒಂದು ಗೂಗಲಲ್ಲಿ, ಕ್ರೋಮ್ನಲ್ಲಿ ಅಲ್ಲಿ ಯಾವುದೇ ಒಂದು ವೆಬ್ಸೈಟ್ನಲ್ಲಿ KEA home ಮಾಡಿದ್ರಪ್ಪ ಅಂತಂದ್ರೆ ಈ ಥರ ನಿಮ್ಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಥರ ವೆಬ್ಸೈಟ್ ಓಪನ್ ಆದಾಗ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ರೈಟ್ ಸೈಡಿಗೆ 3 ಡಾಟ್ ಕಾಣ್ತಾ ಇದ್ದಾವೆ, ಕಾಣುತ್ತಾ? 3 ಡಾಟ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕ್ಲಿಕ್ ಮಾಡಿರಪ್ಪ ಅಂತಂದ್ರೆ ನಿಮ್ಗೆ ಇಲ್ಲೆಲ್ಲ ಡಿಕ್ಲೇರ್ ಆಗಿ ನಿಮ್ಗೆ ಓಪನ್ ಆಗುತ್ತೆ. ಯಾವ ಥರ ಅಂತ ಹೇಳಿ ಇಲ್ಲಿ ನೋಡ್ಕೋಬೋದು. ಮುಖಪುಟ, ಪ್ರವೇಶ, ಹಿಂದಿನ ವರ್ಷದ ಪ್ರವೇಶಗಳು 2023-22ರಲ್ಲಿ, ನೇಮಕಾತಿ, ಮಾಹಿತಿ ಹಕ್ಕು ಅಧಿನಿಧಿ, ಟೆಂಡರ್, ಕಾಲೇಜ್ ಪೋರ್ಟಲ್, ಶುಲ್ಕ ಮರುಪಾವತಿ, ಪರೀಕ್ಷೆ ಕೇಂದ್ರ ಪೋರ್ಟಲ್ ಅಂತ ಹೇಳಿ ಈ ಥರ ಎಲ್ಲ ನಿಮಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ನೇಮಕಾತಿ ಅಂತ ಏನು ಕಾಣ್ತಿದೆಯಲ್ಲ, ನೇಮಕಾತಿ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿರಿ. ನೇಮಕಾತಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಾಣ್ತಾ ಇದೆ ನೋಡ್ಕೊಡ್ರಿ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 ಅಂತ ಏನು ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಯಾವ ಥರ ವೆಬ್ಸೈಟ್ ಓಪನ್ ಆಗ್ತಿದೆ ಅಂತ ಹೇಳ್ಕೊಂಡ ಇಲ್ಲಿ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡ್ಕೋಬೋದು, VO ಹುದ್ದೆಗಳ ಆನ್ಲೈನ್ ಅರ್ಜಿ ಸಲ್ಲಿಸೋಕ್ಕೆ ಮುಂದೂಡಿಕೆ, ಗ್ರಾಮ ಆಡಳಿತಾಧಿಕಾರಿ ವಿವರಗಳ ಅಧಿಸೂಚನೆ, ಗ್ರಾಮ ಆಡಳಿತ ನೋಡ್ಕೊಡ್ರಿ. ಇಲ್ಲಿ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡೋಕೆ ಇನ್ನೂ ಏನು ಕೊಟ್ಟಿಲ್ಲ.
ಏನು ವೆಬ್ಸೈಟ್ನಲ್ಲಿ ನಿಮ್ಗೆ ಲಿಂಕ್ ಕೂಡ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ನಿಮ್ಗೆ ಅಪ್ಲೈ ಲಿಂಕ್ ಬರ್ತೈತಿ. ಆ ಲಿಂಕ್ ಬಂದ ತಕ್ಷಣ ಅಪ್ಲಿಕೇಶನ್ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ 100% ನಾನು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾರೂ ಡೌಟನ್ನು ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವುದೇ ಡೌಟ್ ಇತ್ತಪ್ಪ ಅಂತಂದ್ರೆ ನಿಮ್ಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟನ್ನು ಹಾಕ್ರಿ. ಆ ಡೌಟನ್ನು ಕ್ಲಿಯರ್ ಮಾಡೋದಕ್ಕೋಸ್ಕರ ನಾನು ಕ್ಲಿಯರ್ ಮಾಡ್ತೀನಿ. ಯಾರಾದರೂ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ದರೆ, ನೀವು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಲ್ಲಿ SDA, FDA, PDO, PSI, PC, CR, DR, SSC GD, MTS, CHSL, CGL, SSC CPO ಪ್ರತಿಯೊಂದು ಜಾಬ್ ಇನ್ಫಾರ್ಮೇಷನನ್ನು ನಾನು 100% ನಿಮ್ಗೆ ನೀಡ್ತಾ ಹೋಗ್ತಾ ಇರ್ತೀನಿ. ಡೈಲಿ ಡೈಲಿ ನೋಡ್ತಾ ಇರಿ. ಸೊ ಈ ವಿಡಿಯೋನ ಲೈಕ್ ಮಾಡಿರಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯೋಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಅಂತ ಕೊಟ್ಕೊಂಡ್ರೆ ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.